ಸಮಸ್ತ ಮಹಿಳೆಯರಿಗೆ ಶುಭ ಕೋರ್ತಾ, ಅವರ ಉನ್ನತೀಕರಣ ಬಹುಶಃ ನಮ್ಮ ಇಂಡಿಯಾದಲ್ಲಿ ಮಹಿಳೆಯರಿಗೆ ಪ್ರಾಧಾನ್ಯತೆ ಇತ್ತೀಚೆಗೆ ಭಾಳ ಚೆನ್ನಾಗಿ ಸಿಗ್ತಾ ಇದೆ. ಒಳ್ಳೆಯದಾಗಲಿ, ಸಮಸ್ತ ಮಹಿಳೆಯರು ಸದೃಢರಾಗಲಿ, ಸಬಲೀಕರಾಗಲಿ ಅನ್ನೋದೇ ನಮ್ಮೆಲ್ಲರ ಆಶಯ.
ಸರ್, ಮಹಿಳೆಯರಂದರೆ ಇವತ್ತು ಮೀಸಲಾತಿಗಳು ಸರ್ಕಾರದಲ್ಲಿ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟು ನೀಡ್ತಾ ಇದೆ. ಇವತ್ತು ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಮಹಿಳೆಯರಿಗೆ ಅವಶ್ಯಕತೆ ಇತ್ತು ಅದು. ಯಾಕೆಂದರೆ ಕಾಂಪೀಟ್ ಮಾಡಬೇಕಲ್ಲ. ಏನು ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರಿಗೆ ಸಿಗಬೇಕಾದಂಥ ಸವಲತ್ತುಗಳು, ಅವರಿಗೆ ಅವಕಾಶಗಳು ವಂಚಿ ಅವ- ಅವಕಾಶ ವಂಚಿತರಾಗಿದ್ದರು. ಹಾಗಾಗಿ ಆ ದೇಶದಲ್ಲಿ ಸರ್ಕಾರಗಳು ಮಹಿಳೆಯರಿಗೆ ಒಂದು ಏನು ರಿಸರ್ವೇಷನ್ಸ್ ಕೊಡ್ತಾ ಇದ್ದರೆ ತುಂಬಾ ಒಳ್ಳೆಯದು, ಅನುಕೂಲ ಕೂಡ ಆಗಿದೆ ಅದು. ಇವತ್ತು ಸಮಸಮವಾಗಿ ಗಂಡಸ ಜೊತೆ ಈ ಒಂದು ಗಂಡಸು ಪ್ರಧಾನ ಸ್ಥಿತಿ, ಅದಕ್ಕೆ ಸಮಸಮನಾಗಿ ಇವತ್ತು ಪ- ಮಹಿಳೆ ಕೂಡ ಬೆಳೀತಾ.